ರಾಜ್ಯದಲ್ಲಿ ನಡೀತಾ ಇರುವಂತ ಸಾಲು ಸಾಲು ದರೋಡೆ ಇಡೀ ರಾಜ್ಯಾದ್ಯಂತ ಒಂದ್ ರೀತಿ ಆತಂಕಕ್ಕೆ ಕಾರಣ ಆಗಿದೆ. ಬೀದರ್ನ ದರೋಡೆ, ಅದರ ಬೆನ್ನಲ್ಲೇ ನಡೆದಂತ ಮಂಗಳೂರು ದರೋಡೆ. ಈ ಕೇಸ್ನಲ್ಲಿ ಮೂವರು ಅರೆಸ್ಟ್ ಆಗಿದ್ದಾರೆ. ಮಂಗಳೂರು ದರೋಡೆ ಕೇಸ್ನಲ್ಲಿ ಮೂವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಈಗ ಈ ಮೂವರ ವಿಚಾರಣೆಯಲ್ಲಿ ಒಂದೊಂದೇ ಸತ್ಯಗಳು ಹೊರಬೀಳ್ತಾ ಇದೆ. ಅದು ಭಯಾನಕ ಸತ್ಯ. ಕೋಟೆಕಾರು ದರೋಡೆ ಕೃತ್ಯದ ಹಿಂದಿದೆ ಆ ಒಂದು ತಂಡ, ಒಂದು ಇಡೀ ತಂಡವೇ ಈ ಕೃತ್ಯದ ಹಿಂದೆ ಕೆಲಸ ಮಾಡಿದೆ. ಮೂವರು ಈ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದಾರೆ. ನಾಲ್ಕು ಕೋಟಿ ಬೆಲೆ ಬಾಳುವಂತಹ ಚಿನ್ನವನ್ನ ದೋಚಿ ಪರಾರಿಯಾಗಿದ್ದಾರೆ. ಎರಡು ಕಾರು, ಒಂದು ಬೈಕು ದರೋಡೆ ಕಥೆ ಏನಿದೆ ಇದು ಬಹಳ ರೋಚಕವಾಗಿದೆ.
ಎರಡು ತಿಂಗಳ ಹಿಂದೆ ಮಂಗಳೂರಿಗೆ ಬಂದಿದ್ದ ಮುರುಗಂಡಿ ದೇವರ್ ಕಿಂಗ್ ಪಿನ್ಗೆ ಮಂಗಳೂರಿನ ಸ್ಥಳೀಯ ಬೈಕ್ ಟೀಮ್ ನೆರವು ನೀಡಿತ್ತು. ಇವೆಲ್ಲವೂ ಕೂಡ ಆರೋಪಿಗಳನ್ನ ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ ಹೊರಬಂದಂತಹ ಸತ್ಯಗಳು, ಭಯಾನಕ ಸತ್ಯ. ಕೇರಳ ಗಡಿ ಭಾಗದ ಕೋಟೆಕಾರ್ ಬ್ಯಾಂಕ್ ದೋಚೋದಿಕ್ಕೆ ಯಾವ ರೀತಿ ಇವರು ಪ್ಲಾನ್ ಮಾಡ್ತಾರೆ ಅನ್ನೋದ್ರ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿ. ದರೋಡೆ ಮಾಡಿದ ಕೆಲವೇ ನಿಮಿಷಗಳಲ್ಲಿ ಗಡಿ ಕ್ರಾಸ್ ಮಾಡ್ತಾರೆ. ಬೇಗ ಎಸ್ಕೇಪ್ ಆಗೋದಿಕ್ಕೇನೆ ಕೋಟೆಕಾರ ಬ್ಯಾಂಕ್ ಅನ್ನ ಆಯ್ಕೆ ಮಾಡ್ಕೊಳ್ಳೋದು. ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿದೆ ಕೇರಳ ಗಡಿ. ಹಾಗಾಗಿ ಬ್ಯಾಂಕ್ ದರೋಡೆ ಮಾಡ್ತಾರೆ, ಕೆಲವೇ ನಿಮಿಷಗಳಲ್ಲಿ ಗಡಿ ಕ್ರಾಸ್ ಮಾಡ್ತಾರೆ. ಮುರುಗಂಡಿಗೆ ಪಕ್ಕಾ ಸ್ಕೆಚ್ ಹಾಕಿ ಕೊಟ್ಟಿದ್ದಂತಹ ಅಲ್ಲಿನ ಸ್ಥಳೀಯ ಟೀಮ್ ಬ್ಯಾಂಕ್ ವಹಿವಾಟು, ಸೆಕ್ಯೂರಿಟಿ ಮಾಹಿತಿ ಎಲ್ಲವನ್ನು ಕೂಡ ಅಲ್ಲಿನ ಲೋಕಲ್ ಟೀಮ್ ಕೊಡುತ್ತೆ. ದರೋಡೆಯ ವೇಳೆ ಕೆಸಿ ರೋಡ್ ಬ್ಯಾಂಕ್ ಬಳಿ ಬೈಕ್ ನಲ್ಲೇ ಸುತ್ತಾಡ್ತಾರೆ ದರೋಡೆಕೋರರು. ಗಡಿಗೆ ಬಹಳ ಹತ್ತಿರದಲ್ಲಿದೆ ಈ ಬ್ಯಾಂಕ್, ಹಾಗಾಗಿ ಈ ಬ್ಯಾಂಕ್ ಅನ್ನೇ ಟಾರ್ಗೆಟ್ ಮಾಡ್ಕೊಂಡಿರ್ತಾರೆ. ಇದಕ್ಕೆ ಸಹಾಯ ಮಾಡಿದಂಥದ್ದು ಅಲ್ಲಿನ ಸ್ಥಳೀಯ ಟೀಮ್. ಎರಡು ತಿಂಗಳ ಹಿಂದೆ ಕಿಂಗ್ ಪಿನ್ ಮುರುಗಂಡಿ ದೇವರ್ ಮಂಗಳೂರಿಗೆ ಬಂದಿದ್ದ. ಪಕ್ಕಾ ಪ್ಲಾನ್ ಮಾಡ್ಕೊಂಡೇ ದರೋಡೆ ಮಾಡ್ತಾರೆ.
ಈ ದರೋಡೆಯ ನಂತರ ತಲಪಾಡಿ ಹೆದ್ದಾರಿಗೆ ಬೈಕು ಮತ್ತು ಕಾರು ಬರುತ್ತೆ. ಸ್ವಲ್ಪ ಚಿನ್ನ ಮತ್ತೊಂದು ಕಾರಿಗೆ ಶಿಫ್ಟ್ ಮಾಡ್ತಾರೆ ಈ ದರೋಡೆಕೋರರು. ಫಿಯೆಟ್ ಕಾರು, ಬೈಕ್ ನಲ್ಲಿ ತಲಾ ಇಬ್ಬರು ತಲಪಾಡಿಗೆ ಎಂಟ್ರಿ ಕೊಟ್ಟಿದ್ದು. ಬೈಕ್ ನಿಂದ ಒಬ್ಬ ಇಳಿತಾನೆ, ಗಡಿ ದಾಟಿ ಫಿಯೆಟ್ ಕಾರನ್ನ ಸೇರ್ತಾನೆ ಆತ. ಫಿಯೆಟ್ ಕಾರಲ್ಲಿ ಕುತ್ಕೋತಾನೆ. ಕೇರಳ ಮೂಲಕ ತಮಿಳ್ನಾಡು ಕಡೆ ಈ ಫಿಯೆಟ್ ಕಾರು ಸಾಗತ್ತೆ. ಮತ್ತೊಂದು ಕಾರು ಮಂಗಳೂರಿನಿಂದ ಮುಂಬೈ ಕಡೆ ಪ್ರಯಾಣ ಬೆಳೆಸತ್ತೆ. ಅಲ್ಲಿಗೆ ತಮಿಳ್ನಾಡು, ಮುಂಬೈ, ಲೋಕಲ್ ಮಂಗಳೂರು ಟೀಮ್ನಿಂದ ನಡೆದಂತಹ ಪ್ಲಾನ್ ಇದು.
ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್, ಇಡೀ ರಾಜ್ಯವನ್ನೇ ಸಂಚಲನಕ್ಕೆ ಎಡೆಮಾಡಿಕೊಟ್ಟಂತಹ ಪ್ರಕರಣ ಈ ಮಂಗಳೂರು ದರೋಡೆ. ಸೊ ಈ ದರೋಡೆಗೆ ಸಂಬಂಧಪಟ್ಟ ಹಾಗೆ ಈಗ ಮೂವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅವರಿಂದ ಹೊರ ಬರ್ತಾ ಇರುವಂತಹ ಸತ್ಯ ಏನು? ಯಾವ ರೀತಿ ಈ ದರೋಡೆ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರು? ಯಾರೆಲ್ಲ ಇದಕ್ಕೆ ಸಾಥ್ ನೀಡಿದ್ರು?
ವೀಣಾ, ಅದು ಅವರು ಮಾಡಿದಂತಹ ದರೋಡೆ ಪ್ರಕರಣವನ್ನು ನೋಡಿದಾಗಲೇ ಗೊತ್ತಾಗಿತ್ತು ಇದೊಂದು ಪೂರ್ವ ನಿಯೋಜಿತ ಮತ್ತು ಸಾಕಷ್ಟು ಇದರಲ್ಲಿ ವರ್ಕೌಟ್ ಮಾಡಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಈಗ ಸಿಕ್ಕಿರುವ ಮಾಹಿತಿ ಪ್ರಕಾರ ಮೂವರು ಮುರುಗಂಡಿ ಮತ್ತು ರಾಜೇಂದ್ರನ್ ಹಾಗೂ ಕಣ್ಣನ ಬಂಧನ ಆಗಿದೆ. ಅವರು ಕೊಟ್ಟ ಮಾಹಿತಿಯ ಪ್ರಕಾರ ಎರಡು ತಿಂಗಳ ಹಿಂದೆ ಅವರು ಮಂಗಳೂರಿಗೆ ಬಂದಿದ್ದರು. ಮಂಗಳೂರಿನಲ್ಲಿ ಇವರಿಗೆ ಸ್ಥಳೀಯರು ನೆರವನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಪೊಲೀಸರಿಗೂ ಕೂಡ ಸಿಕ್ಕಿರುವಂಥದ್ದು. ಪ್ರಮುಖವಾಗಿ ಅವರು kotekar bank ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಕೋಟೆಕಾರ್ ಬ್ಯಾಂಕನ್ನು ಯಾಕೆ ಆಯ್ಕೆ ಮಾಡಿಕೊಂಡ್ರು ಅನ್ನುವಂಥದ್ದನ್ನು ನೋಡ್ತಾ ಹೋದ್ರೆ, kotekar bank ಉಳ್ಳಾಳದ ತಲಪಾಡಿಯ ಕೇರಳ ಗಡಿಭಾಗದಲ್ಲಿರುವಂಥ ಒಂದಷ್ಟು ಪ್ರತಿಷ್ಠಿತ ಬ್ಯಾ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಒಂದು. ಯಾಕಂದರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ನಾವು ಹೋಲಿಕೆ ಮಾಡಿದರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಚಿನ್ನ ಅಡವಿಡುವಂಥದ್ದು ಸ್ವಲ್ಪ ಕಡಿಮೆಯಾಗಿ ಆ ರೀತಿಯಾಗಿ ಅಡವಿಡುವಂಥದ್ದು ಕಡಿಮೆ. ಆದರೆ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಈ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಚಿನ್ನವನ್ನು ಅಡವಿಡ್ತಾರೆ. ಅದರ ಜೊತೆಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಅವರ ಕರೆನ್ಸಿ ಚೆಸ್ಟ್ ಇರ್ಬೋದು, ಬೇರೆ ಬೇರೆ ಭದ್ರತೆಗಳು ಸಾಕಷ್ಟು ಹೈ ಅಲರ್ಟ್ ಆಗಿರುತ್ತೆ, ಸೆಕ್ಯೂರಿಟಿ ಚೆಕ್ ಸಾಕು ಜಾಸ್ತಿ ಆಗಿರುತ್ತೆ. ಆದರೆ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಆ ರೀತಿಯಾದ ಸೆಕ್ಯೂರಿಟಿ ಇರೋದಿಲ್ಲ ಅನ್ನುವಂಥದ್ದು ಕೂಡ ಇವರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು. ಅದರ ಜೊತೆಗೆ ಈ ಬ್ಯಾಂಕ್ ಇದ್ದಂಥದ್ದು ಕರ್ನಾಟಕ ಕೇರಳ ಗಡಿ ಭಾಗದ ಸುಮಾರು ಎರಡೇ ಎರಡು ಕಿಲೋಮೀಟರ್ ದೂರದಲ್ಲಿ. ಅಂದ್ರೆ ಈ ಬ್ಯಾಂಕನ್ನು ಇಷ್ಟೇ ನಿಮಿಷದಲ್ಲಿ ದರೋಡೆ ಮಾಡಿ ಇಷ್ಟು ನಿಮಿಷದಲ್ಲಿ ನಾವು ಕೇರಳ ಗಡಿಯನ್ನ, ಕರ್ನಾಟಕದ ಮತ್ತು ಕೇರಳದ ಗಡಿಯನ್ನ ಕ್ರಾಸ್ ಆಗಿ ಬಿಡಬೇಕು ಅನ್ನುವಂಥದ್ದು ಅವರಿಗೆ ಬಹಳ ಸ್ಪಷ್ಟವಾಗಿತ್ತು ಮತ್ತು ಅದಕ್ಕೆ ಸ್ಥಳೀಯರು ಸಾಥ್ ನೀಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಅವರು ಕೇವಲ ಆರು ನಿಮಿಷದಲ್ಲಿ ಆ ಒಂದು ದರೋಡೆಯನ್ನು ಮುಗಿಸ್ತಾರೆ. ಆರು ನಿಮಿಷದಲ್ಲಿ ಮುಗಿಸಿ ಉಳಿದ ಒಂದು ನಾಲ್ಕೈದು ನಿಮಿಷದಲ್ಲಿ ಅವರು ಕರ್ನಾಟಕ ಬ ಗಡಿಯನ್ನ ಕ್ರಾಸ್ ಆಗಿ ಕೇರಳಕ್ಕೆ ಹೋಗ್ತಾರೆ. ಇದರ ಉದ್ದೇಶ ಇದ್ದಂಥದ್ದು ಸ್ಪಷ್ಟ. ಒಂದು ವೇಳೆ ಪೊಲೀಸರಿಗೆ ಇದು ಬಹಳ ವೇಗವಾಗಿ ಗೊತ್ತಾದ್ರೂ ಕೂಡ ಎಲ್ಲೇ ಚೆಕ್ ಪೋಸ್ಟ್ಗಳನ್ನು ಹಾಕಿ ಹಿಡಿಯುವಂಥದ್ದು ಮತ್ತು ಬೇರೆ ಕಡೆಗಳಿಗೆ ಮೆಸೇಜ್ ಅನ್ನು ಪಾಸ್ ಮಾಡಿ ಪೊಲೀಸರಲ್ಲಿ ಚೆಕ್ ಪೋಸ್ಟ್ ಕ್ಲಿಯರ್ ಮಾಡಿ ಅಲ್ಲವನ್ನು ಬಂಧನ ಮಾಡುವಂಥದ್ದು ಆಗೋದಿಲ್ಲ.
Yes, okay,
ಇಂಟರ್ ಸ್ಟೇಟ್ ಮ್ಯಾಟರ್ಗಳಾದ ಕಾರಣ ತಕ್ಷಣಕ್ಕೆ ಅದು ಸಾಧ್ಯ ಆಗೋದಿಲ್ಲ ಅನ್ನುವಂಥದ್ದು ಅವರಿಗೆ ಗೊತ್ತಿತ್ತು. ಹಾಗಾಗಿ ಅವರು ಈ ರೀತಿ ಮಾಡಿರೋ ಸಾಧ್ಯತೆ ಇರುವಂಥದ್ದು.
Thank you Bharatraj ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.